ಈ ವಿಡಿಯೋ ಭಾರತೀಯ ಮತ್ತು ಅಂತಾರಾಷ್ಟ್ರೀಯ ರಕ್ಷಣಾ ಸುದ್ದಿಗಳನ್ನು ಒಳಗೊಂಡಿದೆ. ಈ ವಿಡಿಯೋ ತುಂಬಾ ಆಸಕ್ತಿದಾಯಕ ಮತ್ತು ಮಾಹಿತಿಯುಕ್ತವಾಗಿರಲಿದ್ದು, ಈ ವಿಷಯಗಳು ಮುಖ್ಯವಾಹಿನಿಯ ಮಾಧ್ಯಮಗಳಲ್ಲಿ ಲಭ್ಯವಿರುವುದಿಲ್ಲ. ಈ ವಿಡಿಯೋದಿಂದ ಎಲ್ಲರಿಗೂ ರಕ್ಷಣಾ ಕ್ಷೇತ್ರದಲ್ಲಿನ ಸುದ್ದಿ, ಉದ್ಯೋಗಾಂಕ್ಷಿಗಳಿಗೆ ರಕ್ಷಣಾ ವಲಯದಲ್ಲಿನ ಉದ್ಯೋಗಾವಕಾಶಗಳನ್ನು ಮಾಹಿತಿ ಮತ್ತು ರಕ್ಷಣಾ ಉತ್ಪನ್ನಗಳ ಉತ್ಪಾದನಾ ಕಂಪನಿಗಳಿಗೆ ವ್ಯಾಪಾರ ಅವಕಾಶಗಳ ಬಗ್ಗೆ ಮಾಹಿತಿ ದೊರಕುತ್ತದೆ. ಈ ವಿಡಿಯೋವನ್ನು ದಯವಿಟ್ಟು ಕೊನೆಯವರೆಗೂ ವೀಕ್ಷಿಸಿ. ಬನ್ನಿ ಈಗ ಪ್ರಾರಂಭಿಸೋಣ. ಭಾರತದ ರಕ್ಷಣಾ ಬೆಳವಣಿಗೆಗಳು. ಭಾರತದ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ ಡಿಆರ್ಡಿಓ ಕ್ಷಿಪಣಿ ತಂತ್ರಜ್ಞಾನ ಮತ್ತು ಕೃತಕ ಬುದ್ಧಿಮತ್ತೆ ಪ್ರಯೋಗಾಲಯಗಳಲ್ಲಿ ಪ್ರಗತಿಯನ್ನು ಘೋಷಿಸಿದೆ. ಇದು ಭಾರತದ ರಕ್ಷಣಾ ಸಾಮರ್ಥ್ಯಗಳಲ್ಲಿ ಗಮನಾರ್ಹ ಅಭಿವೃದ್ಧಿಯನ್ನು ಸೂಚಿಸುತ್ತದೆ. ಹೈಪರ್ಸಾನಿಕ್ ವ್ಯವಸ್ಥೆಗಳು, ಪ್ರಾಜೆಕ್ಟ್ ಕುಶ ಮತ್ತು ಬಂಕರ್ ಬಸ್ಟರ್ ಕ್ಷಿಪಣಿಗಳು ಸೇರಿದಂತೆ ಕ್ಷಿಪಣಿ ತಂತ್ರಜ್ಞಾನದಲ್ಲಿ ಡಿಆರ್ಡಿಒದ ಪ್ರಗತಿಗಳು, ಫೋಟೋನಿಕ್ ರಾಡಾರ್ ಮತ್ತು ನಿರ್ದೇಶಿತ ಇಂಧನ ಶಸ್ತ್ರಾಸ್ತ್ರಗಳಂತಹ ಕೃತಕ ಬುದ್ಧಿಮತ್ತೆ ಚಾಲಿತ ನಾವೀನ್ಯತೆಗಳ ಜೊತೆಗೆ ಭಾರತದ ರಕ್ಷಣಾ ಸಾಮರ್ಥ್ಯಗಳಲ್ಲಿ ಪರಿವರ್ತನಾತ್ಮಕ ಪ್ರಗತಿಯನ್ನು ಸೂಚಿಸುತ್ತವೆ. ಈ ಬೆಳವಣಿಗೆಗಳು ಭಾರತದ ಕಾರ್ಯತಂತ್ರದ ತಡೆಗಟ್ಟುವಿಕೆ, ಕಾರ್ಯಾಚರಣೆಯ ನಮ್ಯತೆ ಮತ್ತು ಸ್ವಾವಲಂಬನೆಯನ್ನು ಹೆಚ್ಚಿಸುತ್ತವೆ. ರಕ್ಷಣಾ ತಂತ್ರಜ್ಞಾನದಲ್ಲಿ ಜಾಗತಿಕ ಪ್ರಮುಖ ರಾಷ್ಟ್ರಗಳಲ್ಲಿ ಸ್ಥಾನ ಪಡೆದಿವೆ. ಶೀಘ್ರದಲ್ಲೇ ಡಿಆರ್ಡಿಒದ ಪ್ರಗತಿಗಳ ಕುರಿತು ವಿವರವಾದ ಮತ್ತು ಆಸಕ್ತಿದಾಯಕ ವಿಡಿಯೋಗಳು ನಮ್ಮ ಚಾನೆಲ್ನಲ್ಲಿ ದೊರೆಯುತ್ತವೆ. ಆಸಕ್ತಿ ಇದ್ದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಅನ್ನು ಒತ್ತಿರಿ. ಬನ್ನಿ ಈಗ ಮುಂದುವರಿಯೋಣ. ಭಾರತವು ತನ್ನ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಬಜೆಟ್ ಅನ್ನು ದ್ವಿಗುಣಗೊಳಿಸುವ ಯೋಜನೆಯನ್ನು ಪ್ರಕಟಿಸಿದೆ. ಸ್ವಾವಲಂಬನೆ ಮತ್ತು ಮುಂದಿನ ಪೀಳಿಗೆಯ ತಂತ್ರಜ್ಞಾನವನ್ನು ಹೆಚ್ಚಿಸಲು ಮುಂಬರುವ ಐದು ವರ್ಷಗಳಲ್ಲಿ ಒಟ್ಟು ರಕ್ಷಣಾ ವೆಚ್ಚದ ಶೇಕಡ ಹತ್ತರಷ್ಟನ್ನು ನಿಗದಿಪಡಿಸಲಾಗಿದೆ. ಭಾರತದ ಹಣಕಾಸು ವರ್ಷ ಎರಡು ಸಾವಿರ ಇಪ್ಪತ್ತೈದು ಮೈನಸ್ ಇಪ್ಪತ್ತಾರರ ರಕ್ಷಣಾ ಬಜೆಟ್ನಲ್ಲಿ ತನ್ನ ಒಟ್ಟು ರಕ್ಷಣಾ ನಿಧಿಯ ಸರಿಸುಮಾರು ಶೇಕಡ ಎರಡರಷ್ಟನ್ನು ಸಂಶೋಧನೆ ಮತ್ತು ಅಭಿವೃದ್ಧಿಗೆ ಆರ್ಡಿ ಮೀಸಲಿಡುತ್ತದೆ. ಈ ಅಂಕಿ ಅಂಶವನ್ನು ಆರ್ಡಿಗಾಗಿ ಬಂಡವಾಳ ವೆಚ್ಚದಿಂದ ಪಡೆಯಲಾಗಿದೆ. ಅಂದರೆ ಭಾರತದ ರಕ್ಷಣಾ ಬಜೆಟ್ನ ಒಟ್ಟು ಮೊತ್ತವಾದ ಆರು ಲಕ್ಷ ಎಂಬತ್ತೊಂದು ಸಾವಿರದ ಇನ್ನೂರ ಹತ್ತು ಕೋಟಿ ರೂಪಾಯಿಗಳಲ್ಲಿ ಹದಿನಾಲ್ಕು ಸಾವಿರ ಒಂಬೈನೂರ ಇಪ್ಪತ್ಮೂರು ಕೋಟಿ ರೂಪಾಯಿಗಳನ್ನು ರಕ್ಷಣಾ ಬಜೆಟ್ಗಾಗಿ ಮೀಸಲಿಡಲಾಗಿದೆ. ಭಾರತ್ ಸಪ್ಲೈ ಸರ್ವಿಸ್ ಅಲಯನ್ಸ್ ಕಂಪನಿಯು ಭಾರತದ ಮೊದಲ ಕೃತಕ ಬುದ್ಧಿಮತ್ತೆ ಚಾಲಿತ ಸಶಸ್ತ್ರ drone ಅನ್ನು ಎಕ್ಸ್ ಇನ್ನೂರ ಮೂರು ರೈಫಲ್ನೊಂದಿಗೆ ಅನಾವರಣಗೊಳಿಸಿತು. ಇದನ್ನು ಭಾರತೀಯ ಸೇನೆಯೊಂದಿಗೆ ರಿಮೋಟ್ ಫೈರಿಂಗ್ ಮತ್ತು ನಿಖರ ಕಣ್ಗಾವಲುಗಾಗಿ ಯಶಸ್ವಿಯಾಗಿ ಪರೀಕ್ಷಿಸಲಾಯಿತು. ಈ drone ವೇಗ, ಚುರುಕುತನ ಮತ್ತು ನಿಖರತೆಗಾಗಿ ವಿನ್ಯಾಸಗೊಳಿಸಲಾಗಿದೆ. ಇದು ನಲವತ್ತೈದರಿಂದ ಅರವತ್ತು ನಿಮಿಷಗಳ ಕಾಲ ಹದಿನೈದರಿಂದ ಇಪ್ಪತ್ತೈದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಕಾರ್ಯನಿರ್ವಹಿಸುತ್ತದೆ ಮತ್ತು ಸೌರಶಕ್ತಿಯಿಂದ ಚಾಲಿತವಾಗಿದೆ. ಈ ಕಂಪನಿಯು ಭವಿಷ್ಯದಲ್ಲಿ ಕೃತಕ ಬುದ್ಧಿಮತ್ತೆ ಆಧಾರಿತ ಗುರಿ ವ್ಯವಸ್ಥೆಗಳನ್ನು ಸಂಯೋಜಿಸಲು ಯೋಜಿಸಿದೆ. ಬ್ರಹ್ಮೋಸ್ ಕ್ಷಿಪಣಿಗಳು, ವಾಯು ರಕ್ಷಣಾ ವ್ಯವಸ್ಥೆಗಳು, ಟಾರ್ಪಿಡೋಗಳು ಮತ್ತು ರಾಡಾರ್ಗಳನ್ನು ಹೊಂದಿದ್ದ ಸ್ಟೆಲ್ತ್ ಫ್ರಿಗೇಟ್ ಐಎನ್ಎಸ್ ತಮಲ್ ಅನ್ನು ರಷ್ಯಾ ಭಾರತೀಯ ನೌಕಾಪಡೆಗೆ ಹಸ್ತಾಂತರಿಸಿದೆ.
ಐಎನ್ಎಸ್ ತಮಲ್ ಕುರಿತು ವಿವರವಾದ ವಿಡಿಯೋಗಾಗಿ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಪರಿಶೀಲಿಸಿ. ಭಾರತದ ಡಿಫೆನ್ಸ್ ಉತ್ಪನ್ನಗಳ ತಯಾರಿಕಾ ಕಂಪನಿಗಳಾದ ಸಿಕಾ ಇಂಟರ್ಪ್ಲಾಂಟ್ ಸಿಸ್ಟಮ್ಸ್ ಒಂದು ನೂರ ಎಪ್ಪತ್ತೆರಡು ಪರ್ಸೆಂಟ್ ಲಾಭ, ಮಜಗಾನ್ ಡಾಕ್ ಶಿಪ್ಬಿಲ್ಡರ್ಸ್ ನಲವತ್ತೈದು ಪರ್ಸೆಂಟ್ ಲಾಭ ಮತ್ತು ಕೊಚ್ಚಿನ್ ಶಿಪ್ಯಾರ್ಡ್ ಮೂವತ್ತೈದು ಪರ್ಸೆಂಟ್ ಲಾಭ ನಂತಹ ಭಾರತದ ರಕ್ಷಣಾ ದಾಸ್ತಾನುಗಳು ಎರಡು ಸಾವಿರ ಇಪ್ಪತ್ತೈದರ ಮೊದಲಾರ್ಧದಲ್ಲಿ ಹೆಚ್ಚಾದವು. ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರರ ದಾಖಲೆಯ ಆರು ಪಾಯಿಂಟ್ ಎಂಬತ್ತೊಂದು ಟ್ರಿಲಿಯನ್ ರೂಪಾಯಿಗಳ ರಕ್ಷಣಾ ಬಜೆಟ್ನಿಂದ ಇದು ಸಂಭವಿಸಿದೆ. ಪಹಲ್ಗಾಮ್ ಭಯೋತ್ಪಾದಕ ದಾಳಿಯ ನಂತರ ಸರಕು ಸಾಗಣೆ ವೆಚ್ಚ ಮತ್ತು ಸಾಗಣೆ ಸಮಯವನ್ನು ಹೆಚ್ಚಿಸುವ ಉದ್ದೇಶದಿಂದ ಮೇ ಎರಡು, ಎರಡು ಸಾವಿರ ಇಪ್ಪತ್ತೈದರಿಂದ ಜಾರಿಗೆ ಬರುವಂತೆ ಪಾಕಿಸ್ತಾನಿ ಸರಕುಗಳನ್ನು ಸಾಗಿಸುವ ಹಡಗುಗಳನ್ನು ತನ್ನ ಬಂದರುಗಳಲ್ಲಿ ಲಂಗರು ಹಾಕುವುದನ್ನು ಭಾರತ ನಿಷೇಧಿಸಿತು. ಅಂತಾರಾಷ್ಟ್ರೀಯ ರಕ್ಷಣಾ ಸುದ್ದಿ. ಯುರೋಪ್ ಮತ್ತು ನ್ಯಾಟೋ ಸಮೂಹ ದಾಳಿಗಳನ್ನು ಎದುರಿಸಲು drone ವಿರೋಧಿ ಲೇಸರ್ಗಳನ್ನು ಹೊಂದಿರುವ ಮಿಲಿಟರಿ ವಾಹನಗಳನ್ನು ಅಳವಡಿಸುವ ಯೋಜನೆಯನ್ನು ಇಂಗ್ಲೆಂಡ್ ಪ್ರಕಟಿಸಿದೆ. ಭಾರತೀಯ ರಕ್ಷಣಾ ಉತ್ಪಾದನಾ ಕಂಪನಿಗಳು ಈ ವ್ಯಾಪಾರ ಅವಕಾಶವನ್ನು ಅನ್ವೇಷಿಸಬಹುದು. ಪೋಲೆಂಡ್ನ ಜೆಡ್ನೋಸ್ಟ್ಕಾ ವೊಜ್ಸ್ಕೋವಾ ಫಾರ್ಮೋಜಾ ಪೋಲಿಷ್ ಫ್ರಾಗ್ಮೆಂಟ್ ತನ್ನ ಇತಿಹಾಸ ಮತ್ತು ಕಾರ್ಯಾಚರಣೆಗಳಿಗಾಗಿ ಗಮನ ಸೆಳೆಯಿತು. ಜೆಡ್ನೋಸ್ಟ್ಕಾ ವೊಜ್ಸ್ಕೋವಾ ಫಾರ್ಮೋಜಾ ಜೆಡಬ್ಲ್ಯೂ ಫಾರ್ಮೋಜಾ ಪೋಲೆಂಡ್ನ ಗಣ್ಯ ನೌಕಾ ವಿಶೇಷ ಪಡೆಗಳ ಘಟಕವಾಗಿದ್ದು, ಸಮುದ್ರ ಮತ್ತು ಉಭಯಚರ ಕಾರ್ಯಾಚರಣೆಗಳಲ್ಲಿ ಪರಿಣತಿ ಹೊಂದಿದೆ. ಅರ್ಮೇನಿಯಾ ದೇಶವು ಯುರೋಪಿಯನ್ ಒಕ್ಕೂಟದೊಂದಿಗೆ ರಕ್ಷಣಾ ಸಹಕಾರ ಮಾತುಕತೆಗಳನ್ನು ಪ್ರಾರಂಭಿಸಿತು. ಇದು ಪ್ರಾದೇಶಿಕ ಭದ್ರತಾ ಚಲನಶಾಸ್ತ್ರದಲ್ಲಿನ ಬದಲಾವಣೆಯನ್ನು ಸೂಚಿಸುತ್ತದೆ. ಈ ಬೆಳವಣಿಗೆಯು ರಷ್ಯಾ ಮತ್ತು ಸಾಮೂಹಿಕ ಭದ್ರತಾ ಒಪ್ಪಂದ ಸಂಸ್ಥೆ ಸಿಎಸ್ಟಿಒ ಮೇಲಿನ ಐತಿಹಾಸಿಕ ಅವಲಂಬನೆಯಿಂದ ಪಾಶ್ಚಿಮಾತ್ಯ ಪಾಲುದಾರರೊಂದಿಗೆ, ವಿಶೇಷವಾಗಿ ಯುರೋಪಿಯನ್ ಒಕ್ಕೂಟ ಮತ್ತು ಅಮೆರಿಕದೊಂದಿಗೆ ನಿಕಟ ಹೊಂದಾಣಿಕೆಯ ಕಡೆಗೆ ಅರ್ಮೇನಿಯಾದ ಕಾರ್ಯತಂತ್ರದ ತಿರುವನ್ನು ಪ್ರತಿಬಿಂಬಿಸುತ್ತದೆ. ಇರಾನ್ನ ಪರಮಾಣು ಕಾರ್ಯಕ್ರಮವನ್ನು ಸಂಪೂರ್ಣವಾಗಿ ನಾಶಪಡಿಸುವ ಬಗ್ಗೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಹೇಳಿಕೆಗಳನ್ನು ಅಮೆರಿಕದ ಗುಪ್ತಚರ ಇಲಾಖೆ ವಿರೋಧಿಸಿದ ನಂತರ ನ್ಯಾಟೋ ದೇಶಗಳ ನಾಯಕರು ರಕ್ಷಣಾ ವೆಚ್ಚವನ್ನು ಜಿಡಿಪಿಯ ಐದು ಪರ್ಸೆಂಟ್ಗೆ ಹೆಚ್ಚಿಸುವುದಾಗಿ ನಿರ್ಧಾರ ಮಾಡಿದ್ದಾರೆ. ಯುರೋಪಿಯನ್ ಒಕ್ಕೂಟವು ಅಮೆರಿಕವನ್ನು ಅವಲಂಬಿಸದಿರಲು ನಿರ್ಧರಿಸಿದೆ. ಫಿನ್ಲ್ಯಾಂಡ್ ರಷ್ಯಾದೊಂದಿಗಿನ ತನ್ನ ಗಡಿಯಲ್ಲಿ ತನ್ನ ನ್ಯಾಟೋ ರಕ್ಷಣೆಯನ್ನು ಬಲಪಡಿಸುತ್ತಿದೆ. ಮುಂಬರುವ ಸಂಭಾವ್ಯ ಸಂಘರ್ಷಗಳಿಗೆ ತಯಾರಿ ನಡೆಸುತ್ತಿದೆ. ಪೂರ್ವ ಯುರೋಪಿನ ದೇಶ ಫಿನ್ಲ್ಯಾಂಡ್ ರಷ್ಯಾ ಜೊತೆ ದೀರ್ಘವಾದ ಗಡಿಯನ್ನು ಹೊಂದಿದೆ. ನ್ಯಾಟೋ ಅಥವಾ ಇನ್ಯಾವುದೋ ಬಣವನ್ನು ಸೇರದೆ ಅಲಿಪ್ತ ರಾಷ್ಟ್ರವಾಗಿತ್ತು. ಈಗ ರಷ್ಯಾ ಮತ್ತು ಉಕ್ರೇನ್ ಮಧ್ಯದ ಯುದ್ಧದ ನಂತರ ಭಯಗೊಂಡಿರುವ ಫಿನ್ಲ್ಯಾಂಡ್ ತನ್ನ ಅಲಿಪ್ತ ನೀತಿಯನ್ನು ಬಿಟ್ಟು ನ್ಯಾಟೋ ಗುಂಪನ್ನು ಸೇರುವ ನಿರ್ಣಯ ತೆಗೆದುಕೊಂಡಿದೆ. ಫಿನ್ಲ್ಯಾಂಡ್ ನ್ಯಾಟೋ ಸಂಘಟನೆಯನ್ನು ಸೇರುವುದರಿಂದ ರಷ್ಯಾ ಜೊತೆಗಿನ ನ್ಯಾಟೋ ದೇಶಗಳ ಗಡಿಭಾಗವು ದ್ವಿಗುಣಗೊಂಡಂತಾಗಿದೆ. ಅಮೆರಿಕದ ಜನರಲ್ ರೊನಾಲ್ಡ್ ಕ್ಲಾರ್ಕ್ ಹೇಳಿದಂತೆ, ಚೀನಾದ ಆಕ್ರಮಣವನ್ನು ಎದುರಿಸಲು ಅಮೆರಿಕಿ ಸೈನ್ಯವು ಶಾಂತ ಸಾಗರದಲ್ಲಿ ಎರಡು ಮಲ್ಟಿ ಡೊಮೇನ್ ಕಮಾಂಡ್ಗಳನ್ನು ಸ್ಥಾಪಿಸುತ್ತಿದೆ. ಚೀನಾ ಶಾಂತ ಸಾಗರದಲ್ಲಿ ಯಾವುದೇ ದೇಶ ಪ್ರವೇಶ ಮಾಡುವುದನ್ನು ವಿರೋಧಿಸುತ್ತದೆ. ಚೈನಾದ ಈ ವಿರೋಧಕ್ಕೆ ಸವಾಲ್ ಒಡ್ಡುವ ಉದ್ದೇಶದಿಂದ ಅಮೆರಿಕ ಈ ಎರಡು ಕಮಾಂಡ್ಗಳನ್ನು ಸ್ಥಾಪಿಸುತ್ತಿದೆ. ಈ ಕಮಾಂಡ್ಗಳು ಭೂಮಿ, ವಾಯು, ಸಮುದ್ರ, ಬಾಹ್ಯಾಕಾಶ ಮತ್ತು ಸೈಬರ್ ಸ್ಪೇಸ್ನಾದ್ಯಂತ ಕೆಲಸ ಮಾಡುವ ಸಾಮರ್ಥ್ಯಗಳನ್ನು ಹೊಂದಿವೆ. ಇಂಗ್ಲೆಂಡ್ನ ರಕ್ಷಣಾ ನವೀಕರಣಗಳು. ಇಂಗ್ಲೆಂಡ್ ತನ್ನ ಮಿಲಿಟರಿ ಸಿಬ್ಬಂದಿಗೆ ನವೀನ ತಂತ್ರಜ್ಞಾನವನ್ನು ತ್ವರಿತವಾಗಿ ತಲುಪಿಸಲು ಯುಕೆ ರಕ್ಷಣಾ ಇನ್ನೋವೇಷನ್ ಯುಕೆಡಿಐ ಸಂಘಟನೆಯನ್ನು ಪ್ರಾರಂಭಿಸಿದೆ. ಇದಕ್ಕೆ ನಾನ್ನೂರ ಪೌಂಡ್ಸ್ ಮಿಲಿಯನ್ ವಾರ್ಷಿಕ ಬಜೆಟ್ ಕೊಟ್ಟಿದೆ.
ಮತ್ತು ಎರಡು ಸಾವಿರ ಇಪ್ಪತ್ತೇಳರ ವೇಳೆಗೆ ರಕ್ಷಣಾ ವೆಚ್ಚದ ಒಂದು ಭಾಗವು ಜಿಡಿಪಿಯ ಎರಡು ಪಾಯಿಂಟ್ ಆರು ಪರ್ಸೆಂಟ್ಗೆ ಹೆಚ್ಚಾಗುತ್ತದೆ. ಇಂಗ್ಲೆಂಡ್ನ ಸ್ವಾಯತ್ತ ವ್ಯವಸ್ಥೆಗಳು ಭೂಮಿ, ಸಮುದ್ರ ಮತ್ತು ಆಕಾಶ, ಕೃತಕ ಬುದ್ಧಿಮತ್ತೆ ಚಾಲಿತ ನಿರ್ಧಾರ ತೆಗೆದುಕೊಳ್ಳುವ ಪರಿಕರಗಳು, ಧರಿಸಬಹುದಾದ ಯುದ್ಧಭೂಮಿ ತಂತ್ರಜ್ಞಾನ, ಸ್ಥಿತಿಸ್ಥಾಪಕ ಸಂವಹನ ವ್ಯವಸ್ಥೆಗಳು, ಸುಧಾರಿತ ಸಂವೇದಕಗಳು, ಮೊಬೈಲ್ ಪವರ್ ಸ್ಟೋರೇಜ್ನಂತಹ ಹಸಿರು ಶಕ್ತಿ ನಾವೀನ್ಯತೆಗಳು, ಡ್ರಾಗನ್ ಫೈರ್ ಲೇಸರ್ ಸೇರಿದಂತೆ ಡೈರೆಕ್ಟೆಡ್ ಎನರ್ಜಿ ವೆಪನ್ಸ್ ಮತ್ತು ಡ್ಯುಯಲ್ ಯೂಸ್ ಟೆಕ್ನಾಲಜೀಸ್ಗಳ ಮೇಲೆ ಗಮನಹರಿಸಲಿದೆ. ಎಲ್ಲಾ ರಕ್ಷಣಾ ಉತ್ಪನ್ನ ತಯಾರಿಸುವ ಕಂಪನಿಗಳು ಇಂಗ್ಲೆಂಡ್ ಜೊತೆ ದೊರೆಯಬಹುದಾದ ಈ ವ್ಯಾಪಾರ ಅವಕಾಶವನ್ನು ಅನ್ವೇಷಿಸಬಹುದು. ಕೀನ್ಯಾ ಮತ್ತು ಇಂಗ್ಲೆಂಡ್ಗಳು ಕೀನ್ಯಾದ ಹನ್ನೆರಡೂವರೆ ಬಿಲಿಯನ್ ಶಿಲ್ಲಿಂಗ್ ಅಂದರೆ ಸುಮಾರು ಎಪ್ಪತ್ತು ಪೌಂಡ್ಸ್ ಮಿಲಿಯನ್ ರಕ್ಷಣಾ ಒಪ್ಪಂದಕ್ಕೆ ಸಹಿ ಹಾಕಿವೆ. ಈ ಒಪ್ಪಂದವು ಮಿಲಿಟರಿ ಉಪಕರಣಗಳ ಖರೀದಿ, ಜಂಟಿ ತರಬೇತಿ ಕಾರ್ಯಕ್ರಮಗಳು, ದಂಗೆ ನಿಗ್ರಹ, ಭಯೋತ್ಪಾದನೆ ಮತ್ತು ಸ್ಥಿರತೆ ಕಾರ್ಯಾಚರಣೆ ಕೇಂದ್ರಗಳನ್ನು ಒಳಗೊಂಡಿದೆ. ಈ ಒಪ್ಪಂದದ ಪ್ರಕಾರ ಇಂಗ್ಲೆಂಡ್ ಕೀನ್ಯಾದಲ್ಲಿ ತನ್ನ ಸೈನ್ಯವನ್ನು ಇರಿಸಲಿದೆ. ಉಕ್ರೇನ್ ಮತ್ತು ರಷ್ಯಾ. ಫೆಬ್ರವರಿ ಎರಡು ಸಾವಿರ ಇಪ್ಪತ್ತೆರಡರಿಂದ ಮೇ ಎರಡು ಸಾವಿರ ಇಪ್ಪತ್ತೈದರವರೆಗೆ ರಷ್ಯಾದ ಇಪ್ಪತ್ತು ಸಾವಿರ ಐನೂರ ಮೂವತ್ತೆಂಟು ಮಿಲಿಟರಿ ಸಿಬ್ಬಂದಿಗಳು ಗೈರುಹಾಜರಾಗಿದ್ದಾರೆ ಅಥವಾ ಸೈನ್ಯವನ್ನು ತೊರೆದು ಹೋಗಿದ್ದಾರೆ ಅಥವಾ ಸೈನ್ಯವನ್ನು ಸೇರಲು ನಿರಾಕರಿಸಿದ್ದಾರೆ ಎಂದು ಬ್ರಿಟಿಷ್ ರಕ್ಷಣಾ ಗುಪ್ತಚರ ವರದಿ ಮಾಡಿದೆ. ಇದರಲ್ಲಿ ಎಂಬತ್ತೆಂಟು ಪಾಯಿಂಟ್ ನಾಲ್ಕು ಪರ್ಸೆಂಟ್ ರಷ್ಟು ಗೈರುಹಾಜರಿಗಾಗಿ ರಜೆ ನೀಡಿದರೆ ಹತ್ತು ವರ್ಷಗಳವರೆಗೆ ಜೈಲು ಶಿಕ್ಷೆ ವಿಧಿಸಲಾಗುತ್ತದೆ. ಅನೇಕರು ಶಿಕ್ಷೆಯನ್ನು ಕಡಿಮೆ ಮಾಡಲು ಸ್ಟಾರ್ಮ್ಸ್ ಅಪರಾಧಿ ಘಟಕಗಳಲ್ಲಿ ಸೇವೆ ಸಲ್ಲಿಸಬಹುದು. ಇತರ ಜಾಗತಿಕ ಬೆಳವಣಿಗೆಗಳು. ಪೋಲ್ಯಾಂಡ್ನ ಪಿಎಪಿ ಸಂಸ್ಥೆಯು ಯುರೋಪಿಯನ್ ರಕ್ಷಣಾ ಸಂಸ್ಥೆಯ ಹೀಡೈಓಪೆಟ್ಸ್ ಎರಡು ಸಾವಿರ ಇಪ್ಪತ್ತೈದು ಅಭಿಯಾನದಲ್ಲಿ ತನ್ನ ಸ್ವಾಯತ್ತ ಪಿಎಫ್ ಮೋಲ್ಸ್ ವ್ಯವಸ್ಥೆಯನ್ನು ಕ್ಷೇತ್ರ ಪರೀಕ್ಷೆಗೆ ಒಳಪಡಿಸಿತು. ಈ ವ್ಯವಸ್ಥೆಯನ್ನು ಸವಾಲಿನ ಯುದ್ಧಭೂಮಿ ಪರಿಸರಗಳಲ್ಲಿ ಸ್ವಾಯತ್ತ ಲಾಜಿಸ್ಟಿಕ್ಸ್ ಕಾರ್ಯಾಚರಣೆಗಳಿಗೆ ಅನುಗುಣವಾಗಿ ವಿನ್ಯಾಸಗೊಳಿಸಲಾಗಿದೆ. ಈ ವ್ಯವಸ್ಥೆಯನ್ನು ವೈದ್ಯಕೀಯ ಸ್ಥಳಾಂತರಿಸುವಿಕೆ ಮತ್ತು ವಿಚಕ್ಷಣ ಕೆಲಸಕ್ಕೆ ಅನುಕೂಲವಾಗುವಂತೆ ರಚಿಸಲಾಗಿದೆ. ರೊಮೇನಿಯಾದಲ್ಲಿ ಮಿಲಿಟರಿ ರೈಲು ಸರಕು ಸಾಗಣೆಗಾಗಿ ಮಿಲಿಟರಿ ಸಾಗಣೆಗಾಗಿ ರೊಮೇನಿಯಾ ಫ್ರಮಾರ್ಫಾಗೆ ಎರಡು ಯುರೋ ಮಿಲಿಯನ್ ಒಪ್ಪಂದವನ್ನು ನೀಡಿತು. ಕೆನಡಾಕ್ಕೆ ರಾಜತಾಂತ್ರಿಕ ಸಂದೇಶಗಳಲ್ಲಿ ವಿಯೆಟ್ನಾಂ ರಕ್ಷಣಾ ಮತ್ತು ಭದ್ರತಾ ಸಹಕಾರವನ್ನು ಒತ್ತಿಹೇಳಿತು. ಮಧ್ಯ ಆಫ್ರಿಕಾದ ಗಣರಾಜ್ಯದ ರಾಷ್ಟ್ರೀಯ ರಕ್ಷಣಾ ಸಚಿವಾಲಯವು ತನ್ನ ರಾಷ್ಟ್ರೀಯ ಸೈನ್ಯವನ್ನು ಬಲಪಡಿಸಲು ಎರಡು ಸಾವಿರ ಇಪ್ಪತ್ತಾರು ಎರಡು ಸಾವಿರ ಮೂವತ್ತಕ್ಕೆ ಹೊಸ ಮಿಲಿಟರಿ ಯೋಜನಾ ಕಾನೂನನ್ನು ಅಭಿವೃದ್ಧಿಪಡಿಸಲು ವಿಚಾರ ಸಂಕಿರಣವನ್ನು ನಡೆಸಿತು.